ಇದು ಸಿಕ್ಕರೆ ಎಲ್ಲೂ ಬಿಡಬೇಡಿ, ಇದು ತುಂಬ ಹೆಲ್ಪ್ ಆಗುತ್ತೆ.
ತುಂಬ ವೇಸ್ಟ್ ಆಗ್ತಿದೆ ಗಟ್ಟಿಯಾಗಿ ಗಟ್ಟಿಯಾಗಿ. ಇದರಿಂದ ಮತ್ತೆ ಮರು ಬಳಕೆನ ಮಾಡ್ಕೋಬೋದು. ಅದು ಹೇಗಪ್ಪ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಸ್ಪೂನ್ ಇದ್ದರೆ ಸಾಕು, ನೀವು ಏನೆಲ್ಲ ಅಂತ ಟಿಪ್ಸ್ಗಳನ್ನ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೇಲ್ ಪಾಲಿಶ್ ಮೂರು ನೇಲ್ ಪಾಲಿಶ್ ನಮ್ಮ ಕಡೆ ಗಟ್ಟಿಯಾಗಿದೆ, ಮತ್ತು ಯೂಸ್ ಮಾಡೋಕ್ಕೆ ಬರ್ತಿಲ್ಲ, ತುಂಬ ಗಟ್ಟಿ ಆಗ್ತಿದೆ. ಚೆನ್ನಾಗಿದೆ, ಬಟ್ ಏನಪ್ಪ ಅಂತಂದರೆ ಜಾಸ್ತಿನೇ ಇದೆ ಇದರಲ್ಲಿ, ಖಾಲಿ ಕೂಡ ಆಗಿಲ್ಲ, ತುಂಬ ಇದೆ ಇದರಲ್ಲಿ. ಮತ್ತು ಯೂಸ್ ಮಾಡಬೇಕು ಅಂದರೆ ಏನು ಮಾಡಬೇಕಪ್ಪ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲದರಲ್ಲೂ ನೇಲ್ ಪಾಲಿಶ್ ಇದೆ, ಮೂರಲ್ಲೂ ನೇಲ್ ಪಾಲಿಶ್ ಇದೆ, ಬಟ್ ಗಟ್ಟಿಯಾಗಿಬಿಟ್ಟಿದೆ. ಏನು ಮಾಡೋದಪ್ಪ ಅಂತ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿದೆ. ಇದು ಒಳಗಡೆ ತುಂಬ ಇದೆ, ಆದರೂ ನಮಗೆ ನೇಲಿಗೆ ಹಾಕ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಏನು ಮಾಡೋದು ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಕುದಿಯುವ ನೀರಿಗೆ ಹಾಕಬೇಕು. ಇಲ್ಲಿ ಸ್ವಲ್ಪ ನೀರನ್ನು ಕಾಸ್ಕೋಬೇಕಾಗುತ್ತೆ. ನೀರು ಕಾಸ್ಕೊಂಬಿಟ್ಟು ಸ್ವಲ್ಪ ನೀರು ಬಿಸಿ, ಫುಲ್ ಬಿಸಿ ಆಗಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಬೌಲಲ್ಲಿ ನೀರನ್ನು ಹಾಕಿಬಿಟ್ಟು ಈ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡ ತಕ್ಷಣ ನಮಗೆ ಬಿಸಿ ಆಗುತ್ತೆ ಅಲ್ವಾ, ಆವಾಗ ನಮ್ಮ ಕಡೆ ಎಷ್ಟು ನೇಲ್ ಪಾಲಿಶ್ ಗಟ್ಟಿಯಾಗಿದೆಯಾ ಅದಷ್ಟನ್ನು ನಾವು ಈ ನೀರಿಗೆ ಹಾಕೋಬೇಕಾಗುತ್ತೆ. ಏನಪ್ಪ ಅಂತಂದರೆ ಕ್ಯಾಪ್ ಮಾತ್ರ ತುಂಬ ಟೈಟಾಗಿ ಮುಚ್ಚಬೇಕಾಗುತ್ತೆ. ಸ್ವಲ್ಪ ಲೂಸಾಗಿದ್ದರೆ ನೀರು ಒಳಗಡೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ತುಂಬ ಟೈಟಾಗಿ ಮುಚ್ಚಿಬಿಟ್ಟು ಈ ರೀತಿ ಹಾಕೋಬೇಕಾಗುತ್ತೆ. ಆ ಒಂದು ಬಿಸಿಗೆ ನಮಗೆ ನೇಲ್ ಪಾಲಿಶ್ ಅನ್ನೋದು ಗಟ್ಟಿಯಾಗಿರೋದನ್ನು ಮತ್ತು ನೀರು ಮಾಡುತ್ತೆ ನಮಗೆ, ಮತ್ತು ಮರುಬಳಕೆನ ಮಾಡ್ಕೋಬೋದು. ಓಕೆನಾ? ಈ ಒಂದು ಟಿಪ್ಸ್ ಮಾಡ್ಕೊಳ್ಳಿ, ತುಂಬ ವರ್ಕ್ ಆಗುತ್ತೆ. ನನಗೂ ಕೂಡ ಯಾವಾಗಾದರೂ ನಾನು ಇದೇ ರೀತಿ ಮಾಡ್ಕೋತೀನಿ. ಯಾಕಂತಂದರೆ ಅದು ಹೇರ್ ಹೋಗಿ ಒಳಗಡೆ ಡ್ರೈ ಆಗಿಬಿಟ್ಟಿರುತ್ತೆ, ಒಂದೊಂದು ಸರಿ ನೇಲ್ ಪಾಲಿಶು ಗಟ್ಟಿ ಆಗಿಬಿಟ್ಟಿರುತ್ತೆ. ಒಂದು ಸರಿ ಎರಡು ಸರಿ ಯೂಸ್ ಮಾಡಿರ್ತೀವಿ, ಮತ್ತು ಯೂಸ್ ಮಾಡೋಕೆ ಹೋಗ್ಬೇಕಂತಂದರೆ ನಮಗೆ ಆಗಲ್ಲ, ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಯಾವಾಗಾದ್ರೂ ಅದೇ ರೀತಿ ಮಾಡ್ಕೊಳ್ಳೋದು. ಇವಾಗ ನಮಗೆ ಬಿಸಿ ಆಯಿತು, ನೋಡ್ತಾ ಇರ್ಬೋದು, ತೋರಿಸ್ತೀನಿ ನಿಮಗೆ ಎಷ್ಟು ನೀರಿನ ಅಂಶ ಆಗಿದೆ ಅಂತ ಕಾಣಿಸ್ತಾ ಇದೆಯಾ. ಮತ್ತು ನಮಗೆ ನೇಲ್ ಪಾಲಿಶನ್ನು ಹಚ್ಕೋಬೋದು ನೇಲಿಗೆ, ಆ ರೀತಿ ಮರು ಯೂಸನ್ನು ಮಾಡ್ಕೋಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ಎಲ್ಲ ನೇಲ್ ಪಾಲಿಶು ನಮಗೆ ಕರೆಕ್ಟಾಗಿ ಮತ್ತು ಮರು ಬಳಕೆ ಮಾಡುವಷ್ಟು ನಮಗೆ ಸಿಕ್ತು. ಓಕೆನಾ? ಈ ಒಂದು ಟಿಪ್ಸ್ ಯಾರಿಗೆಲ್ಲ ಇಷ್ಟ ಆಯಿತು ಆದಷ್ಟು ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಇದೇ ರೀತಿ ಟಿಪ್ಸ್ಗಳು ನಿಮ್ಮ ಮುಂದೆ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆಯಲ್ವಾ ಎಷ್ಟು ಗಟ್ಟಿಯಾಗಿತ್ತು ಗೊತ್ತಾ ನೇಲ್ ಪಾಲಿಶು. ನಿಮಗೆ ಬೆರಳುಗಳಿಗೆ ಹಾಕಿ ಕೂಡ ತೋರಿಸ್ತೀನಿ ಯಾವ ರೀತಿ ಗಟ್ಟಿಯಾಗಿರೋದನ್ನು ನೇಲ್ ಪಾಲಿಶು ಮತ್ತು ನೀರಾಗಿತ್ತು ಅಂತಂದ್ಬಿಟ್ಟು. ಇದು ಕೂಡ ಅಷ್ಟೇ, ಮೂರು ಕೂಡ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಯಾವುದು ಕೂಡ ಫೇಕಲ್ಲ, ಆರಾಮಾಗಿ ನೀವು ಮಾಡ್ಕೋಬೋದು. ಇದು ವೈಟು, ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಅಂದ್ಕೊಂಡಿದ್ದೀನಿ, ಆದರೂ ನೀರಾಗಿದೆ. ನಾವು ಬೆರಳಿಗೆ ಹಾಕುವಷ್ಟು ನಮಗೆ ನೀರಂಶ ಸಿಕ್ಕಿದೆ. ಓಕೆನಾ?
ಎಷ್ಟೊಂದು ನೇಲ್ ಪಾಲಿಶು ನಮಗೆ ಹಾಳಾಗಿಬಿಟ್ಟಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಮನೆಯಲ್ಲೇ ಈ ರೀತಿ ಗಟ್ಟಿಯಾಗಿದ್ದ ತಕ್ಷಣ ನಾವೇನು ಮಾಡ್ತೀವಿ, ಬಿಸಾಡ್ಕೊಂಡ್ಬಿಡ್ತೀವಿ. ಆ ರೀತಿ ಆಗಬಾರ್ದು, ಮತ್ತು ಮರುಬಳಕೆ ಮಾಡ್ಕೋಬೇಕು, ದುಡ್ಡನ್ನು ಉಳಿಸ್ಬೋದು ಅಂತಂದ್ಬಿಟ್ಟು ಈ ಟಿಪ್ಸನ್ನು ನೀವು ಕೂಡ ಫಾಲೋ ಮಾಡಿ. ಇಲ್ಲಿ ನಾನು ನೇಲಿ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ವೈಟ್ ಇರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ, ಆದರೂ ಕೂಡ ಕಾಣಿಸುತ್ತೆ. ಓಕೆನಾ? ನೋಡ್ತಾ ಇರ್ಬೋದು ಯಾವ ರೀತಿ. ಇದರಿಂದ ನಾವು ಸಾವಿರಾರು ರೂಪಾಯಿನ ಉಳಿಸ್ಬೋದು. ಯಾಕಂತಂದರೆ ಇದು ಒಂದು ಏನೆಲ್ಲ ಅಂತಂದರೂ ಒಂದು 30-40 ರೂಪಾಯಿಗಟ್ಟಲೆ ಒಂದೊಂದು ನೇಲ್ ಪಾಲಿಶ್ ಇರುತ್ತೆ. ಇದಕ್ಕೂ ಕ್ವಾಲಿಟಿದು ಏನಾದ್ರು ತೊಗೊಂಡು ಬಂದು ನಾವು ನೇಲ್ ಪಾಲಿಶ್ ಹಾಕ್ಕೊಂಡ್ವಿ ಅಂತಂದರೆ 120, 150 ರೂಪಾಯಿದು, 200 ರೂಪಾಯಿಗಟ್ಟಲೆ ನಾವು ನೇಲ್ ಪಾಲಿಶ್ ತಂದು ಹಾಕೋತಾ ಇರ್ತೀವಲ್ವ. ಆವಾಗ ಒಂದು ಸರಿ ಎರಡು ಸರಿ ಯೂಸ್ ಮಾಡಿದ ತಕ್ಷಣ ಅದೇನಾಗುತ್ತಪ್ಪ ಅಂದರೆ ಅದ್ರೊಳಗಡೆ ಗಾಳಿ ಹೋಗಿ ಗಟ್ಟಿಯಾಗಿಬಿಡುತ್ತೆ, ಅದನ್ನು ಮತ್ತೆ ಬಿಸಾಡೋದು. ಆ ರೀತಿ ಆಗಬಾರ್ದಲ್ವ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆಗಿದೆ. ನೀರು ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆಯಲ್ವ. ಇದು ಫುಲ್ಲು ಡಾರ್ಕ್ ಇರೋದ್ರಿಂದ ನಮಗೆ ನೇಲ್ ಚೆನ್ನಾಗಿ ಕಾಣಿಸುತ್ತೆ ನೇಲಿಗೆ. ನೋಡ್ತಾ ಇರ್ಬೋದು. ಈ ರೀತಿ ನೀವು ಮರುಬಳಕೆನ ಮಾಡ್ಕೋಬೋದು. ನಾವು ಯೂಟ್ಯೂಬ್ ಆಗಿರ್ಬೋದು, ವೀಡಿಯೋ ಆಗಿರ್ಬೋದು ಮಾಡಲಿಕ್ಕೆ ಅಂತಂದ್ಬಿಟ್ಟು ಯೂಟ್ಯೂಬ್ ಮಾಡಿರ್ತೀವಿ ಅಂದಮೇಲೆ ವೀಡಿಯೋ ಮಾಡಲಿಕ್ಕೆ ನಮಗೆ ಕ್ಯಾಮ್ರಾ ಆನ್ ಮಾಡೋದಕ್ಕೆ ಬೇಕೇ ಬೇಕು. ಇನ್ನೊಬ್ಬರು ಸಹಾಯ ಮಾಡ್ದೇ ನಮಗೇನು ಮಾಡ್ತೀವಿ ಅಂತಂದರೆ ಸ್ಟ್ಯಾಂಡೆಲ್ಲ ಬಳಸಲ್ಲ, ಸ್ಟ್ಯಾಂಡ್ ಇರೋಲ್ಲ ನಮ್ಮ ಕಡೆ. ಅವಾಗ ಏನು ಮಾಡೋದಪ್ಪ ಅಂದರೆ ಈ ರೀತಿ ಚುಚ್ಚ ಎಲ್ಲರ ಮನೆಗೂ ಇದ್ದೇ ಇರುತ್ತೆ, ರೊಟ್ಟಿ ಟರ್ನ್ ಮಾಡೋವಂಥ ಚುಚ್ಚುಗಣಿಕೆ ಎಲ್ಲರ ಮನೆಗಿರುತ್ತೆ. ಈ ರೀತಿ ಫೋನ್ ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕಿಬಿಟ್ಟು ನಮಗೆ ಕ್ಯಾಮ್ರಾ ಕರೆಕ್ಟಾಗಿ ನೋಡಿಕೊಂಡು ಸೆಟ್ ಮಾಡಿಕೊಂಡು ವೀಡಿಯೋ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ರೆಸಿಪಿಗಳಾಗಿರ್ಬೋದು, ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಕಾಣಿಸ್ತಾ ಇದೆಯಲ್ಲ, ಕ್ಯಾಮ್ರಾ ಹೊರಗಡೆನೇ ಇರಬೇಕು. ಈ ರೀತಿ ಒಂದು ಡಬ್ಬದಲ್ಲಿ, ಈ ರೀತಿ ಬೇಳೆ ಡಬ್ಬದಲ್ಲಾಗಿರ್ಬೋದು, ಅಕ್ಕಿ ಡಬ್ಬಲ್ಲಾಗಿರ್ಬೋದು, ಈ ರೀತಿ ಹಾಕ್ಕೊಂಡು ಕ್ಯಾಮ್ರಾನ ಆನ್ ಮಾಡಿಕೊಂಡು ನಾವು ಆರಾಮಾಗಿ ವೀಡಿಯೋನ ಮಾಡ್ಕೋಬೋದು. ಇದು ತುಂಬ ಒಂದು ಹೆಲ್ಪ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು, ಯೂಸ್ಫುಲ್ ಆಗುತ್ತೆ ಎಲ್ಲರಿಗೂ. ಯಾಕಂದರೆ ಈ ರೀತಿ ರೆಸಿಪಿಗಳಾಗಿರ್ಬೋದು, ಗ್ಯಾಸ್ ಹತ್ರ ಆಗಿರ್ಬೋದು, ಸ್ಟ್ಯಾಂಡ್ ಬಳಸೋದಕ್ಕೆ ಆಗಲ್ಲ ಕೆಲವೊಂದು ಕಾರಣ. ಇದು ಆ ಒಂದು ಗ್ಯಾಸ್ ಹತ್ರ ನಮಗೆ ಇದು ಏನಪ್ಪ ಅಂದರೆ ಜಾಗ ಸಾಕಾಗಲ್ಲ, ಕೆಳಗಡೆ ಇಡೋದಕ್ಕೂ ಆಗಲ್ಲ. ಅದಕ್ಕೋಸ್ಕರ ಈ ರೀತಿ ಒಂದು ಪ್ಲ್ಯಾನ್ ಮಾಡಿಕೊಂಡು ನೀವು ವಿಡಿಯೋ ಮಾಡೋದ್ರಿಂದ ಆರಾಮಾಗಿ ಈಸಿಯಾಗಿ ನಮ್ಮ ಕೆಲಸ ಆಗುತ್ತೆ ಅಂತಲೇ ಹೇಳ್ಬೋದು.
ಸ್ನೇಹಿತರೆ, ಇದು ಒಂದು ಟಿಪ್ಸು ಏನಪ್ಪ ಅಂತಂದರೆ, ಇವಾಗ ನಾವೆಲ್ಲ ಪೂಜೆ ಎಲ್ಲ ಮಾಡ್ಕೊಂಡಿರ್ತೀವಿ, ಬಟ್ ಲೋಬನ ಅಂದರೆ ಸಾಂಬ್ರಾಣಿ ಹೊಗೆ ಹಾಕೋದಕ್ಕೆ ನಮ್ಮ ಹತ್ರ ಇರೋದಿಲ್ಲ. ಏನಂದರೆ ಬೆಂಕಿ ಮಾಡ್ಕೊಳ್ಳೋದಕ್ಕೆ ಒಲೆ, ಕಟ್ಟಿಗೆ ಒಲೆ, ಸೌದೆ ಆ ರೀತಿ ಏನಿರೋದಿಲ್ಲ. ಈ ರೀತಿ ಸ್ವಲ್ಪ ಎತ್ತಿಟ್ಕೋಬೇಕಾಗುತ್ತೆ, ಯಾವಾಗಂದ್ರೆ ಅವಾಗ ಯೂಸ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದಿಷ್ಟು ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಇದಿಷ್ಟೇ ಅಲ್ಲ, ನಮಗೆ ಒಂದು ದಿನಕ್ಕೆ ಎಷ್ಟು ಬೇಕಾಗುತ್ತೆ ಬೆಂಕಿ ಅಷ್ಟು ಹಾಕೋಬೇಕಾಗತ್ತೆ. ಯಾವಾಗಾದರೂ ಸಿಕ್ಕಿದರೆ ಇದನ್ನು ಬಿಡಬೇಡಿ. ನೋಡ್ತಾ ಇರ್ಬೋದು, ಈ ಒಂದು ಇಡ್ಲಿ ಎಲ್ಲಾದರೂ ಸಿಕ್ಕಿರಲಿ, ಬಟ್ ತಂದು ನಾವು ಒಂದು ಕಡೆ ಎತ್ತಿಟ್ಕೊಂಡ್ರೆ ಈ ರೀತಿ ಮಾಡಬೇಕಾದ್ರೆ ಈ ಬೆಂಕಿ ನಮಗೆ ಆರಾಮಾಗಿ ಗ್ಯಾಸಲ್ಲೇ ಮಾಡ್ಕೋಬೋದು. ನೋಡ್ತಿರ್ಬೋದು, ಇದು ಆರಾಮಾಗಿ ನಮಗೆ ಬೆಂಕಿ ರೆಡಿಯಾಗುತ್ತೆ. ಆವಾಗ ನಮಗೆ ಪೂಜೆ ಆದಮೇಲೆ ನಮಗೆ ಸಾಂಬ್ರಾಣಿ ಹೊಗೆ ಹಾಕೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಅದೇನೋ ಗೊತ್ತಿಲ್ಲ, ಸಾಂಬ್ರಾಣಿ ಹೊಗೆ ಹಾಕಿದ್ರೇ ಪೂಜೆ ಒಂದು ಸ್ವಲ್ಪ ಲಕ್ಷಣ ಚೆಂದ ಅನಿಸೋದು, ನಮಗೆ ಪೂಜೆ ಮಾಡಿದರೂ ಕೂಡ ನೆಮ್ಮದಿಯಾಗಿ ಸಿಗೋದು. ಇಲ್ಲಿ ಆರಾಮಾಗಿ ನಮಗೆ ಬೆಂಕಿ ರೆಡಿ ಆಯಿತು. ಕಟ್ಟಿಗೆ ಒಲೆ ಇಲ್ಲ, ಅದು ಇಲ್ಲ, ಇದಿಲ್ಲ ಅಂತ ಅನ್ನೋದು ಬದಲು ಈ ರೀತಿ ಇದ್ಲಿ ನಮ್ಮ ಮನೇಲಿ ಒಂದು ಸ್ವಲ್ಪ ಎತ್ತಿಟ್ಕೊಂಡ್ರೆ ಸಾಂಬ್ರಾಣಿ ಹೊಗೆ ಹಾಕೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇವಾಗಲೇ ರೆಡಿ ಬರುತ್ತೆ. ಬಟ್ ಇದಕ್ಕಿಂತ ಒಂದು ಘಮ ಇನ್ಯಾವುದು ಇಲ್ಲ ಅಂತಲೇ ಹೇಳ್ಬೋದು.